ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ಕೇವಲ 10 ರೂಪಾಯಲ್ಲಿ ಜಾದು ಆಗುತ್ತೆ. ಸುಮಾರು ಜನ ನಂಬ್ತಾರೆ, ಸುಮಾರು ಜನ ನಂಬಲ್ಲ. ಸುಮಾರು ಜನ ನಂಬಲ್ಲ ಅಂದರೆ ಅವ್ರಿಗೆ ವಿತ್ ಪ್ರೂಫ್ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. Welcome to Hema Nagaraj Vlogs. ನಾನು ಹೇಮಾ. ಕಾಫಿಲಿ ಸ್ಕಿನ್ನಲ್ಲಿರೋ ಡೆಡ್ ಸೆಲ್ಸ್ ರಿಮೂವ್ ಮಾಡುತ್ತೆ, ಸ್ಕಿನ್ ವೈಟ್ನಿಂಗ್ ಮಾಡುತ್ತೆ, ಬ್ರೈಟ್ನಿಂಗ್ ಮಾಡುತ್ತೆ, ಎಕ್ಸ್ಫೋಲಿಯೇಟಿಂಗ್ ಕೆಲಸ ಪ್ಯಾಕ್ ಕೊಡುತ್ತೆ, ಒಳ್ಳೆ ಫೇಸ್ ಮಾಸ್ಕ್ ಆಗುತ್ತೆ. ಇದಿಷ್ಟು ಇವತ್ತಿನ ವಿಡಿಯೋ ನಾನು ಕವರ್ ಮಾಡ್ತಾಯಿದ್ದೀನಿ. ಇದು ಯಾರ್ಯಾರು ಮಾಡ್ಬೋದು? ಪ್ರತಿಯೊಬ್ಬರೂ ಮಾಡ್ಬೋದು. ಯಾವ ಸ್ಕಿನ್ ಟೈಪ್ ಅವರು ಬೇಕಾದರೂ ಮಾಡ್ಬೋದು. Either oily, sensitive, combination, dry, ಓಕೆನಾ? ಇಷ್ಟು ಜನನೂ ಮಾಡ್ಬೋದು, ಆಯಿತಾ? ಸೊ ಕೇವಲ 10 ರೂಪಾಯಿ ಅಷ್ಟೇ ಈ ನೆಸ್ಕೆಫೆ. ನೆಸ್ಕೆಫೆ ಜಾಗದಲ್ಲಿ ನೀವು ಬ್ರೂ ಬೇಕಾದ್ರೂ ತೊಗೊಳ್ಬೋದು. ಇದಕ್ಕೂ ಕೆಲವು ಕಂಡೀಷನ್ಸ್ ಆ್ಯಂಡ್ ಟರ್ಮ್ಸ್ ಇದೆ. ಮೊಸರು ಆ್ಯಡ್ ಮಾಡಿದ್ದೀನಿ, ಕೊಬ್ಬರಿ ಎಣ್ಣೆ ಆ್ಯಡ್ ಮಾಡಿದ್ದೀನಿ, ಟೊಮೆಟೊ ಇದೆ, ವೈಟ್ ಟರ್ಮರಿಕ್ ತಗೊಂಡಿದ್ದೀನಿ ಸ್ಕಿನ್ ವೈಟ್ನಿಂಗ್ಗೆ, ಓಕೆನಾ? ಸೊ ಬನ್ನಿ, ನೀಟಾಗಿ ನೋಡ್ಕೊಳ್ಳಿ ಸ್ಟೆಪ್ ಬೈ ಸ್ಟೆಪ್ ಯಾವ ರೀತಿ ಮಾಡಿದೆ ಇದು ಅಂತ. ಪಿಗ್ಮೆಂಟೇಷನ್ ಇರೋರು ಮಾಡ್ಕೊಳ್ಬೋದು, ಓಕೆನಾ? ಸೊ ನೋಡಿ, ಅಕಸ್ಮಾತ್ ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಡೆಫಿನೆಟಾಗಿ ಆಗೇ ಅಂತ ನಾನು ಚಾಲೆಂಜಾಗಿ ಹೇಳ್ತಿದ್ದೀನಿ. ಅಷ್ಟೂ ಚೆನ್ನಾಗಿದೆ, ಇಮ್ಮಿಡಿಯೇಟ್ ರಿಸಲ್ಟ್ ಇದೆ, ಓಕೆನಾ? ಹೊಸಬ್ರು ಯಾರಾದರೂ ನೋಡ್ತಿದ್ರೆ ಫಸ್ಟ್ ಟೈಮು ನನ್ನ ಚಾನಲ್ನ ಹೈಪ್ ಮಾಡಿ, ಲೈಕು ಶೇರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕೇವಲ 10 ರೂಪಾಯಿ ಅಷ್ಟೇ ಇದು. ಇನ್ನೆಲ್ಲ ಮನೇಲಿರೋ ಐಟಮು. ಟೊಮೆಟೊ ಇದೆ, ಮೊಸರು ಇದೆ, ವೈಟ್ ಟರ್ಮರಿಕ್ ಒಂದು ಬೇಕು. ವೈಟ್ ಟರ್ಮರಿಕ್ ಇಲ್ಲ ಅನ್ನೋ ಜಾಗದಲ್ಲಿ ಚಿಟಿಕೆಯಷ್ಟು ಕಸ್ತೂರಿ ಅರಿಶಿನ ಹಾಕೊಳ್ಳಿ, ಓಕೆನಾ? ಬನ್ನಿ, ಯಾವ ರೀತಿ ಪ್ಯಾಕು, ಮಸಾಜಿಂಗ್ ಆಯಿಲು, ಸ್ಕ್ರಬ್ ಮಾಡಿದೆ ಅಂತ ನೋಡ್ಕೊಂಬರೋಣ. ಒಂದು ಪ್ಯಾಕು, ಒಂದು ಎಕ್ಸ್ಫೋಲಿಯೇಷನು, ಒಂದು ಮಸಾಜಿಂಗಿಗೆ ನಾನು ಬಳಸಿರೋದು 10 ರೂಪಾಯಿದು ನೆಸ್ಕೆಫೆ ಪೌಡರ್. ಫೈನ್. ಸೊ ಇದರಲ್ಲಿ ಬ್ಲೀಚಿಂಗ್ ಇದೆ, ಡೆಡ್ ಸ್ಕಿನ್ನ ತೆಗೆಯುತ್ತೆ, ರಿಂಕಲ್ಸ್ನ ತೆಗೆಯುತ್ತೆ. ಇವಾಗ ನಾನು ಪ್ಯಾಕ್ ಮಾಡ್ಕೊಳ್ತಾ ಇದ್ದೀನಿ. ಫಸ್ಟು ಪ್ಯಾಕಿಗೆ ನೋಡ್ಕೊಳ್ಳಿ ಎಷ್ಟು ಬೇಕು, ಇಷ್ಟು ಬೇಕಾಗುತ್ತೆ ಪ್ಯಾಕ್ ನಮಗೆ. ಫೈನ್. ಇದು ಎಕ್ಸ್ಫೋಲೈಟೇಷನ್ಗೆ, ಸ್ಕಿನ್ನಲ್ಲಿ ಡೆಡ್ ಸೆಲ್ಸ್ ಎಲ್ಲ ತೆಗೆಯೋದಕ್ಕೆ. ಇದು ಮಸಾಜಿಂಗ್. 10 ರೂಪಾಯಿದು ಪ್ಯಾಕೆಟ್ ತೊಗೊಂಬಂದರೆ ನೀವು ಒನ್ ಟೈಮ್ ಯೂಸ್ ಮಾಡ್ಬೋದು. ಫೈನ್. ಸೊ ಇದು ಏನೇನು ಮಿಕ್ಸ್ ಮಾಡಬೇಕು ಇದಕ್ಕೆ ಅಂತ ಹೇಳ್ತೀನಿ. ಇದಕ್ಕೊಂದು ಟೊಮೆಟೊ ತೊಗೊಂಡಿದ್ದೀನಿ ನೋಡಿ. ಟುವರ್ಡ್ಸ್ ಎಂಡ್ ಪಾರ್ಟ್ ಇದೆಯಲ್ಲ, ಅದನ್ನು ಕಟ್ ಮಾಡ್ಕೊಳ್ಳೋಣ. ಫೈನ್. ಕಟ್ ಮಾಡಿ ನಮಗೆ ಬೇಕಾಗಿರೋದೇ ಇದು, ಈ ಪೋರ್ಷನ್. ಇದನ್ನು ಈ ಕಡೆ ಇಟ್ಕೊಳ್ತೀನಿ. ಈಗಲೇ ಅದನ್ನು ಟಚ್ ಮಾಡೋಕ್ಕೆ ಬಿಡಬಾರ್ದು, ಯಾಕಂದರೆ ಅದು ಇದಾಗುತ್ತೆ, ನೆಂದೋಗುತ್ತೆ. ಫೈನ್. ಇವಾಗ ಇಲ್ಲೇ ಏನು ಮಾಡಬೇಕು ಅಂತ ಹೇಳ್ತೀನಿ. ಈಗ ಪ್ಯಾಕ್ ಅಂದಲ್ಲ, ಇದಕ್ಕೆ ನಾನು ವೈಟ್ ಟರ್ಮರಿಕ್ ಹಾಕ್ತಾಯಿದ್ದೀನಿ. ಇದಕ್ಕೆ ಮೊಸರು ಹಾಕಿ ಮಿಕ್ಸ್ ಮಾಡಬೇಕು ಟುವರ್ಡ್ಸ್ ಎಂಡ್. ಆಮೇಲೆ ಇದಕ್ಕೆ ವೀಡಿಯೋ ಸ್ಟಾರ್ಟ್ ಮಾಡಬೇಕಾದ್ರೆ ಕೊಬ್ಬರಿ ಎಣ್ಣೆ ಹಾಕ್ತೀನಿ, ಓಕೆನಾ ಫ್ರೆಂಡ್ಸ್? ಯಾಕಂದರೆ ಫಸ್ಟೇ ಹಾಕ್ಬಿಟ್ರೆ ಅದು ನೀರು ಬಿಟ್ಕೊಂಡಂಗೆ ಆಗುತ್ತೆ. ಫೈನ್. ಇದಕ್ಕೆ ಮೊಸರು ಹಾಕಬೇಕು, ಇದಕ್ಕೆ ಕೊಬ್ಬರಿ ಎಣ್ಣೆ ಹಾಕಬೇಕು, ಇದು ಮಸಾಜಿಂಗ್ ಮಾಡ್ಕೊಳ್ಬೇಕು.
ಆಗಲೇ ಹೇಳಿದೆ, ಇದು ಹಾಕಂಗಿಲ್ಲ, ಕೊಬ್ಬರಿ ಎಣ್ಣೆ ಹಾಕಿದ ತಕ್ಷಣ ಅದು ಗಟ್ಟಿಯಾಗತ್ತೆ ಅಂತ. ಸೊ ನೋಡಿ, ಕೊಬ್ಬರಿ ಎಣ್ಣೆ ಹಾಕಿದ ತಕ್ಷಣ ಮಿಕ್ಸ್ ಮಾಡ್ಕೊಳ್ತೀನಿ. ಜಸ್ಟ್ 2 to 3 minutes work ಇದು, ಜಸ್ಟ್ 2 to 3 minutes. ಇದು ಎಷ್ಟು ಹೆಲ್ಪ್ಫುಲ್ಲೋ ಅಷ್ಟೇ ಡೇಂಜರಸ್ಸು. ಯಾಕೆ ಗೊತ್ತಾ? ಬೇಗ ಗಟ್ಟಿಯಾಗೋಗುತ್ತೆ. ಅದು ಯೂಶ್ವಲಿ ಯಾರೂ ನಿಮಗೆ ವೀಡಿಯೋಲಿ ಹೇಳಲ್ಲ ಗಟ್ಟಿಯಾಗುತ್ತೆ ಅಂತ. ಸೊ ಇಷ್ಟು ಬಂದರೆ ಸಾಕು ನಮಗೆ. ಫೈನ್, ಮಿಕ್ಸ್ ಮಾಡ್ಕೊಳ್ಳಿ. ಫಸ್ಟೇ ಮಿಕ್ಸ್ ಮಾಡಿ ಇಟ್ಕೊಳ್ಬೇಡಿ. ಫೈನ್, ಸ್ವಲ್ಪ ಸ್ಪೀಡಾಗಿ ಮಾಡಿ, ಯಾಕಂದರೆ 2 to 3 ಮಿನಿಟ್ಸಲ್ಲಿ ನಮಗೆ ಸ್ಕಿನ್ ಟೈಟ್ ಆಗುತ್ತೆ. ನಾ ಅದೇ ಹೇಳಿದ್ದು, ವ್ರಿಂಕಲ್ಸ್ನ ತೆಗೆಯುತ್ತೆ, ಫೈನ್ ಲೈನ್ಸ್ ತೆಗೆಯುತ್ತೆ, ನೆರೆಗೆಗಳನ್ನ ತೆಗೆಯುತ್ತೆ. ಸೊ ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಮಾಡಿ. ಫುಲ್ ಫೇಸ್ ಮಸಾಜ್ ಆಯಿತಾ. ಆಮೇಲೆ ಟೊಮೆಟೊನ ಟಚ್ ಮಾಡಬೇಡಿ ಅಂತ ಹೇಳಿದೆ, ಟಚ್ ಮಾಡಿದರೆ ಅದು ಇದಾಗೋಗುತ್ತೆ ಆಯಿತಾ. ಗಾಳಿ ಜೊತೆ ಸೇರಿಕೊಂಡು ಈಗ ಎಷ್ಟೆಷ್ಟು ಬೇಕೋ ನೋಡಿ, ಎಷ್ಟೆಷ್ಟು ಬೇಕೋ ನೋಡಿ. ಈಗ ಎಷ್ಟು ಬರ್ತಿದೆ ನಿಮಗೆ. ನೀವು ಮುಂಚೆನೇ ಮಿಕ್ಸ್ ಮಾಡಿದರೆ ನಿಮಗೆ ಕಾಫಿ ಪೌಡ್ರು ಇದಾಗ್ತಿರ್ಲಿಲ್ಲ ನೋಡಿ. 10 ರೂಪಾಯಿ ಪ್ಯಾಕೆಟ್ ತಗೊ, ಇದು ಅಷ್ಟೇ, ಇದು ಫಾಸ್ಟಾಗಿ ಮಾಡಬೇಕಾಗತ್ತೆ, ಯಾಕಂದರೆ ನಮಗೆ ಗಟ್ಟಿಗಾಗೋ ಚಾನ್ಸಸ್ ಇರುತ್ತೆ. ಚೆನ್ನಾಗಿ ಮಸಾಜ್ ಮಾಡ್ಕೊಳ್ಳಿ. ಜಸ್ಟ್ ಒಂದು 2 to 3 minutes ಬಿಡಿ, 2ರಿಂದ 3 ನಿಮಿಷ ಅಷ್ಟೇ, ಓಕೆನಾ? ಜಾಸ್ತಿ ಹೊತ್ತು ಬೇಡ. ಈಗ ನೋಡಿ, 2 to 3 seconds ಅಷ್ಟೇ, ಜಾಸ್ತಿ ಹೊತ್ತು ಇಡೋಕ್ಕೆ ಬರಲ್ಲ ಇದು, ಯಾಕಂದರೆ ಕಾಫಿ ಇದಲ್ವಾ, ಬೇಗ ಇದ್ರದ್ದು ಆ್ಯಕ್ಷನ್ ಸ್ಟಾರ್ಟ್ ಆಗೋಗುತ್ತೆ. ನಾವು ಮುಖದ ಮೇಲೆ ಹಾಕಿದ ತಕ್ಷಣ ಐದರ್ ಕೊಬ್ಬರಿ ಎಣ್ಣೆ ಆಗಿರ್ಬೋದು ಅಥವಾ ಟೊಮೆಟೊದಾಗಿರ್ಬೋದು. ಫೈನ್ ನೋಡಿ, ಈಗ ನಾನು ಇನ್ನೂ ಮೊಸರು ಕಲಸಿಲ್ಲ, ಮೊಸರು ಕಲಸ್ಬಿಟ್ಟು ಪ್ಯಾಕಿಗೆ ನೆಕ್ಸ್ಟ್ ಅಪ್ಲೈ ಮಾಡಿ. ಫ್ರೆಂಡ್ಸ್, ಇಲ್ಲಿ ನೋಡಿ, ಜಸ್ಟು ಮೊಸರು ಅರ್ಧ ಚಮಚಕ್ಕಿಂತ ಕಮ್ಮಿ ಹಿಡಿಯುತ್ತೆ. ಮತ್ತು ಇದ್ರದ್ದು ಅಷ್ಟೇ, ಬೇಗ ಇರಬೇಕು ಕೆಲಸ.
ನೀವು ಯಾವಾಗ ಯಾವಾಗ ಕಾಫಿದು ಫೇಶಿಯಲ್ ಥರ ಮಾಡ್ಕೊಳ್ತೀರೋ, ಬ್ಲೀಚ್ ಥರ ಮಾಡ್ತೀರೋ, ಮಾಸ್ಕ್ ಹಾಕ್ಕೊಳ್ತೀರೋ, ಮೊಟ್ಟೆ ಜೊತೆ ಮಿಕ್ಸ್ ಮಾಡಿ, ತುಂಬ ಫಾಸ್ಟಾಗಿರಬೇಕು. ಆಮೇಲೆ ಇದು ಸೆಮಿ ಡ್ರೈ ಆಗೋವರೆಗೂ ದಯವಿಟ್ಟು ಕಾಯಬೇಡಿ. ಎಣಿಸ್ಕೊಂಡು 5ರಿಂದ 6 ನಿಮಿಷ ವಿದಿನ್ ಓಕೆನಾ? ಸೊ ಈ ಟೈಮಲ್ಲಿ ನಿಮ್ಗೇನಾದ್ರು ಉರಿ ಇದು ಎಲ್ಲ ಆದರೆ ವೈಟ್ ಟರ್ಮರಿಕ್ಕಿಂದ ನಿಮ್ಗೆ ಅದು ಯೂಸ್ ಅಂದರೆ ಸೆಟ್ ಆಗಲ್ಲ ವೈಟ್ ಟರ್ಮರಿಕ್ ಅಂತ ಅರ್ಥ. ಫೈನ್. ಸೊ ಸುಮಾರು ಒಂದು 5ರಿಂದ 6 ನಿಮಿಷ ಆಗಲಿ, ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ಓಕೆ ಫ್ರೆಂಡ್ಸ್, 5 ಮಿನಿಟ್ಸ್ ಆಗಿದೆ. ನಾನು ಪ್ಯಾಕ್ ತೆಗಿತಾ ಇದ್ದೀನಿ, ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ. ಆದರೆ ಯಾವುದೇ ಕಾರಣಕ್ಕೂ ಟೈಟಾಗಿ ಇಟ್ಕೊಳ್ಳೋಕೆ ಬಿಡಬೇಡಿ ಪ್ಯಾಕ್ನ. ನೋಡಿ, ಕ್ಲಾರಿಟಿ ಆಫ್ ಸ್ಕಿನ್ ಸಕ್ಕತ್ತಾಗಿದೆ ಗ್ಲೋ. ಸೊ 10 ರೂಪಾಯಿಲೂ ಮ್ಯಾಜಿಕ್ ಡೆಫಿನೆಟಾಗಿ ಆಗುತ್ತೆ. ನಾ ಹೇಳ್ದಂಗೆ ಎಲ್ಲರೂ ಮಾಡ್ಕೊಳ್ಬೋದು ಇದನ್ನು. ಫೈನ್. ವಾರಕ್ಕೊಂದ್ಸಲ ಮಾಡ್ಕೊಳ್ಳಿ. ಫೈನ್. ಇಲ್ಲ 15 ದಿನಕ್ಕೊಂದ್ಸಲ. ವರ್ಕಿಂಗ್ ವುಮೆನ್ಸ್ ಅಂದರೆ ವೀಕ್ಲಿ ಸಜೆಸ್ಟ್ ಮಾಡ್ತೀನಿ, ವೀಕೆಂಡಲ್ಲಿ ಮಾಡ್ಕೊಳ್ಳಿ ಡೆಫಿನೆಟಾಗಿ. ಸ್ಕಿನ್ ಮೊದಲಿಗೂ ಈಗಲೂ ನೋಡಿ ಕ್ಲಾರಿಟಿ. ನಾನು ಯೂಸ್ ಮಾಡಿರೋದು ಮೊಸರು. ಒಂದ್ಸಲ ನೀಟಾಗಿ ಫೇಸ್ ವಾಶ್ ಮಾಡ್ಕೊಂಡ್ಬಿಡ್ತೀನಿ. ನೋಡಿ, ಕ್ಲಾರಿಟಿ ಆಫ್ ಸ್ಕಿನ್. ಪಿಗ್ಮೆಂಟೇಷನ್ ಇರೋರು ಕಣ್ಣು ಮುಚ್ಕೊಂಡು ಮಾಡ್ಕೊಳ್ಳಿ, ಓಕೆನಾ? ಫುಲ್ ಫೇಸ್ ಅಂದರೆ ಡರ್ಮಿಸ್ ಲೆವೆಲಲ್ಲಿರೋದು ಬೇಡ, ಹೈಪರ್ ಪಿಗ್ಮೆಂಟೇಷನ್ ಇರೋರು ಮಾಡ್ಕೊಳ್ಳಿ, ಓಕೆನಾ? ಸ್ವಲ್ಪ ಕೊಬ್ಬರಿ ಎಣ್ಣೆಲಿ ಮಸಾಜ್ ಮಾಡುವಾಗ ಸ್ವಲ್ಪ ನಿಧಾನಕ್ಕೆ ಮಾಡ್ಕೊಳ್ಳಿ. ಗ್ಲೋ ನೋಡಿ. ಸೊ ಇವತ್ತಿನ ವೀಡಿಯೋ ಎಲ್ಲ ಮುಗಿಸ್ತೀನಿ. ನಿಮ್ಗೆ ಇನ್ನೇನೋ ಡೌಟ್ಸು ಕ್ಯೂರೀಸ್ ಇದ್ದರೆ let me no. ಅಕಸ್ಮಾತ್ ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ಗೆ ಆಲ್ ಅಂತ ಕೊಡಿ. ಆಯಿಲ್ಗೆ ಸಬ್ಸ್ಟಿಟ್ಯೂಟ್ ಕೇಳ್ತಾರೆ ಮ್ಯಾಮ್ ಒಬ್ಬರು, ನಾನು ನೋಡ್ತೀನಿ ಆಯಿಲ್ಗೆ ಸಬ್ಸ್ಟಿಟ್ಯೂಟ್ ಏನು ಬೇಕು ಅಂತ ಮಧ್ಯಾಹ್ನದ ವೀಡಿಯೋಗೆ, ಓಕೆನಾ? ಇನ್ನೇನು ನಾನು ನಿಮ್ಗೆ ಕ್ಯೂರೀಸು ಡೌಟ್ಸ್ ಇದ್ದರೆ let me no ಅಂತ ಹೇಳ್ತಾ thank you for watching. ಹೋಗ್ಬರಲಾ?